ಮೈತ್ರೇಯಿ ಕನ್ನಡ ಮಹಿಳಾ ಹರಿದಾಸ ಟ್ರಸ್ಟಿನ ನನ್ನ ಎಲ್ಲ ಸೋದರಿಯರಿಗೆ ವ್ಯಾಸಪೂರ್ಣಿಮೆಯ ಶುಭಾಶಯಗಳನ್ನು ಹೃತ್ಪೂರ್ವಕವಾಗಿ ತಿಳಿಸ್ತಾ ಇದ್ದೇನೆ. ವ್ಯಾಸರು ಅಂದಾಕ್ಷಣಕ್ಕೆ ನಮ್ಮ ಮನಸ್ಸು ಭಾರತದ ಆರ್ಷೇಯ ಸಂಸ್ಕೃತಿಯ ವೇದಾದ್ರಿಯ ಆರ್ಷೇಯ ಸಂಸ್ಕೃತಿಯನ್ನು ನೀವು ಯಾವುದಕ್ಕೂ ಬೇಕಾದರೂ ಹೋಲಿಸ್ಕೋಬಹುದು. ಅದೊಂದು ಮಹಾನ್ ಮೇರು ಪರ್ವತ ಅಥವಾ ಮಹಾ ಸಮುದ್ರ ಅಥವಾ ಮಹಾಬ್ರಹ್ಮಾಂಡ, ಈ ಅಂಥ ಅದಕ್ಕೊಂದು ಬೃಹತ್ ರೂಪವನ್ನು ನಾವು ಕೊಟ್ಕೊಂಡಾಗ ಅಂತಹ ಆ ನಮ್ಮ ವೇದಾದ್ರಿಗೆ ಜ್ಞಾನ ಸೂರ್ಯರಂತೆ ಇರುವಂಥವರು ಶ್ರೀ ವ್ಯಾಸರಾಯರು ಅನ್ನುವಂಥ ಮಾತನ್ನು ಇಲ್ಲಿ ಸ್ಮರಣೆ ಮೂಲಕ ನಾನು ಅವರಿಗೆ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರ ಜಯಂತಿಯ ಇವತ್ತಿನ ಈ ಶುಭ ದಿನ ಯುಗ ಯುಗಗಳಿಂದ ಶತಶತಮಾನಗಳಿಂದ ಭಾರತೀಯ ಮನಸ್ಸುಗಳನ್ನು ಆಧ್ಯಾತ್ಮದ ಬೆಳಕಿನಿಂದ ಬೆಳಗ್ತಾ ಬಂದಿವೆ. ನಮ್ಮ ಯುಗಧರ್ಮಕ್ಕೆ ಅನುಗುಣವಾಗಿ ವೇದಗಳನ್ನು ವಿಭಾಗ ಮಾಡಿಕೊಟ್ಟವರು ಶ್ರೀ ವೇದವ್ಯಾಸರು. ಶ್ರೀ ವೇದವ್ಯಾಸರು, ಶ್ರೀ ಮಹಿದಾಸರು, ಶ್ರೀ ದತ್ತಾತ್ರೇಯ, ಶ್ರೀ ಹಯಗ್ರೀವ, ಶ್ರೀ ಕಪಿಲ ಮುಂತಾದ ಅವತಾರಗಳು ಜ್ಞಾನ ರೂಪಗಳೆಂದು ಆರಾಧಿಸಲ್ಪಡುವಂಥವು. ಪರಾಶರ ಸ್ಮೃತಿಯಲ್ಲಿ ತಿಳಿಸಿದಂತೆ ಸಾವಿದ್ಯಾ ಯಾ ವಿಮುಕ್ತಯ ಅಂತ ಇದ್ದಾರೆ. ಅಂದರೆ ಮುಕ್ತಿಗೆ, ಮುಕ್ತಿ ಪ್ರಾಪ್ತಿಗೆ ಸಾಧಕವಾಗುವ ಜ್ಞಾನವೇ ನಿಜವಾದ ಜ್ಞಾನ. ಉಳಿದೆಲ್ಲ ಜ್ಞಾನಗಳು ಅವು ಕೇವಲ ಲೌಕಿಕ ಜ್ಞಾನ ಜ್ಞಾನ ಅಂತ ಕರ್ಸ್ಕೋತಾ ಇದ್ದಾವೆ. ಈ ದಿಸೆಯಲ್ಲಿ ನಮ್ಮ ಭಾರತದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಕಂಡುಬರುವಂತಹ ಭಕ್ತಿ ಪಂಥಗಳು ಆಯಾ ಪ್ರಾಂತದ ಪ್ರಾದೇಶಿಕ ಭಾಷೆಯಲ್ಲಿ ಅಗಾಧವಾದ ಕಾರ್ಯವನ್ನು ಮಾಡಿದ್ದಾವೆ. ಆ ಎಲ್ಲ ಆ ಪ್ರಾದೇಶಿಕ ಭಾಷೆಯಲ್ಲಿ ಬಂದಂತಹ ಆ ಭಕ್ತಿ ಸಾಹಿತ್ಯ ಅದೇನಾಗಿದೆ, ಅಲ್ಲಲ್ಲಿಯ ಜನರಿಗೆ ಒಂದು ಮಾನಸಿಕವಾದ ಆಲಂಬನೆಯನ್ನು, ಆಧ್ಯಾತ್ಮಿಕವಾದ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾವೆ. ಆ ಸೋದರಿಯರೇ, ನಮ್ಮ ವ್ಯಕ್ತಿತ್ವಕ್ಕೆ ಎರಡು ಮುಖಗಳಿದ್ದಾವೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದು ಯಾವುದಪ್ಪ ಎರಡು ಮುಖಗಳು ಅಂದರೆ, ಒಂದು ನಮ್ಮ ಅಂತರಂಗದ ಅಗೋಚರವಾದ, ಕಣ್ಣಿಗೆ ಕಾಣಿಸೋದಿಲ್ಲ ಇದು, ಬೌದ್ಧಿಕ ರೂಪ, ಬುದ್ಧಿಶಕ್ತಿಯ ರೂಪದಲ್ಲಿರುವಂಥದ್ದು ನಮ್ಮ ಅಂತರಂಗದಲ್ಲಿರುವ ಬೌದ್ಧಿಕ ರೂಪ. ನಮ್ಮ ಬುದ್ಧಿ, ಚಿತ್ತ, ಮನಸ್ಸು ಇವುಗಳನ್ನು ಇವುಗಳಿಂದ ಜ್ಞಾನ, ಇಚ್ಛಾ, ಕ್ರಿಯಾಶಕ್ತಿಗಳಿಂದ ಸತ್ವಯುತವಾಗಿ ಕೂಡಿಕೊಂಡ ನಮ್ಮ ಜೀವದ್ರವ್ಯ. ಅದನ್ನು ನಾವು ಬಹಿರ್ಮುಖವಾಗಿ, ಇವ್ರು ಇಂಥ ಪ್ರತಿಭಾವಂತರಪ್ಪ ಅನ್ನೋದು ಹೇಗೆ ಗೊತ್ತಾಗ್ತಾ ಇದೆ, ಬಹಿರ್ಮುಖವಾಗಿ ಅಭಿವ್ಯಕ್ತವಾಗುವ ನಮ್ಮ ಭೌತಿಕ ರೂಪ. ಅಂದರೆ ಒಂದು ಬೌದ್ಧಿಕ ರೂಪ ಅದು ಅಂತರ್ಮುಖವಾದದ್ದು. ಇನ್ನೊಂದು ನಮ್ಮ ಭೌತಿಕ ರೂಪ, ಅದು ನಮ್ಮ ಮಾತು, ನಮ್ಮ ಮನಸ್ಸು, ನಮ್ಮ ನಡೆನುಡಿ, ನಮ್ಮ ಚಾರಿತ್ರ್ಯ, ನಮ್ಮ ಶೀಲ, ಇವುಗಳಲ್ಲಿ ವ್ಯಕ್ತವಾಗುವಂಥದ್ದು. ನಮ್ಮ ಅಂತರಂಗದ ಸಂಸ್ಕಾರಗಳು, ಮೌಲ್ಯಗಳ ಸತ್ಪ್ರಭೆ ನಮ್ಮ ಮಾತಿನಲ್ಲಿ, ಆಚರಣೆಯಲ್ಲಿ, ನಡವಳಿಕೆಯಲ್ಲಿ ತೋರ್ತಾ ಇರ್ತದೆ. ಈ ಸೃಷ್ಟಿಯ ಜೈವಿಕ ಘಟಕಗಳಲ್ಲಿ ಒಂದೆನಿಸಿದ ಇವತ್ತು ನಾವೆಲ್ಲ ಸೋದರಿಯರು ಕೂಡಿಕೊಂಡು ನಿತ್ಯ ನೂತನವೆನ್ನಿಸುವಂತಹ ಒಂದು ಟ್ರಸ್ಟನ್ನು ಪ್ರಾರಂಭ ಮಾಡಿದ್ದೇವೆ. ಒಗ್ಗಟ್ಟಿನ ಒಂದು ಧ್ವನಿಯನ್ನ ನಾವೇನು ಮಾಡಿದ್ದೇವೆ, ನಮ್ಮ ರಾಜ್ಯದ ಮೂಲಕ ನಮ್ಮ ರಾಷ್ಟ್ರಕ್ಕೆ, ನಮ್ಮ ವಿಶ್ವಕ್ಕೆ ಕೇಳಿಸುವ ಸಂಕಲ್ಪವನ್ನು ನಾವು ಮಾಡಿಕೊಂಡಿದ್ದೇವೆ. ಅದು ಯಾವ ಸಂಕಲ್ಪ ರೀ? ಮೈತ್ರೇಯಿ ಕನ್ನಡ ಮಹಿಳಾ ಹರಿದಾಸ ಟ್ರಸ್ಟ್. ಇಲ್ಲಿ ಕನ್ನಡ ಅಂದೀವಿ ಅಂದ ಅಂದಾಗ ಕೇವಲ ಕರ್ನಾಟಕ ಮಾತ್ರ ಸೀಮಿತ ಅಲ್ಲ. ನಮ್ಮ ನಿಮ್ಮ ಮನಸ್ಸಿನಲ್ಲಿ ಇದು ಇದಕ್ಕೆ ವಿಶ್ವವೇ ಏನಾಗಿದೆ, ಆ ಅಸೀಮವಾದಂತಹ ವಿಶ್ವವೇ ಅದು ನಮ್ಮ ನಮ್ಮ ಒಂದು ಗುರಿಯಾಗಿದೆ ಅನ್ನುವಂಥ ಮಾತನ್ನು ಇಲ್ಲಿ ನಿಮ್ಮ ಜೊತೆಗೆ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೆ ನನಗೆ ಹೆಣ್ಣು ಮಕ್ಕಳು ಅಂದಾಗ ಹೆಣ್ಣಿನ ಒಂದು ಆಕಾರಕ್ಕಿಂತ ಸೃಷ್ಟಿಯ ಜೈವಿಕ ಘಟಕಗಳಲ್ಲಿ ಒಂದಾದ ಸ್ತ್ರೀತ್ವದ ಬಗ್ಗೆ ನನ್ನ ಮನಸ್ಸು ಹೋಗ್ತಾ ಇದೆ. ಈ ಸ್ತ್ರೀತ್ವ ಅನ್ನೋದೇನಿದೆಯಲ್ಲ, ಇದು ಅನಾದಿ ಸಿದ್ಧವಾದದ್ದು. ತಾಯಿ ಲಕ್ಷ್ಮೀದೇವಿಯಿಂದ ಮೊದಲುಗೊಂಡೇ ಅನೇಕ ತಾರತಮ್ಯದಲ್ಲಿ ಬರುವಂತಹ ಅನೇಕ ಮಹಿಳಾ ಮಣಿಗಳು ಆ ಸ್ತ್ರೀತ್ವಕ್ಕೆ, ನಮ್ಮ ಸ್ತ್ರೀತ್ವಕ್ಕೆ ಮಾದರಿಯಾಗಿ, ಮಾರ್ಗದರ್ಶಕರಾಗಿ ನಾವು ಇವರನ್ನ ಸ್ವೀಕಾರ ಮಾಡಿದ್ದೇವೆ. ನಮ್ಮೆಲ್ಲರಲ್ಲಿರುವ ಸ್ತ್ರೀತ್ವವು ನಮಗೇನು ಬೇಕು? ಒಂದು ಧ್ಯೇಯ ಪರಿಕಲ್ಪನೆ ಬೇಕು. ಓಹೋ, ನಾನು ಬದುಕಿದ್ದೀನಿ ಅಂದರೆ ನನ್ನ ಜೀವಿತದ ಉದ್ದೇಶ ಇದು ಅನ್ನುವಂಥದ್ದು. ಅಲ್ಲಿಂದ ಆ ಧ್ಯೇಯ ಪರಿಕಲ್ಪನೆ ಸಾರ್ಥಕತೆಯಿಂದ ಕೂಡಿ ವಿಕಾಸ ಹೊಂದುತ್ತಾ ಹೊಂದುತ್ತಾ ಸಾಗಬೇಕು. ವಿಕಾಸ ಇದ್ದಾಗಲೇ ಬದುಕಿಗೆ ಒಂದು ಅರ್ಥ ಇದೆ. ಆ ವಿಕಾಸ ಹೊಂದುತ್ತಾ ಆ ನಮ್ಮ ವಿಕಾಸದ ಒಂದು ಪರಿಪಕ್ವತೆ ಏನಾಗಬೇಕು ಅಂದರೆ ವ್ಯಷ್ಟಿಯ ಹಿತವನ್ನ ಮತ್ತು ಸಮಷ್ಟಿಯ ಕಲ್ಯಾಣ ಗುಣಭಾವದಿಂದ ಅದು ಕೂಡಿರಬೇಕು ಅಂತ ನಾನು ಅಪೇಕ್ಷೆ ಪಡ್ತಾ ಇದ್ದೇನೆ. ಅಲ್ಲಿಂದ ಮಾನವೀಯ ಮಣಿಹದಿಂದ ಕೂಡಿರಬೇಕು ಅಂತ ನಿಮ್ಮ ಮುಂದೆ ನನ್ನ ಆಶಯವನ್ನು ಇವತ್ತಿನ ಈ ಪವಿತ್ರ ದಿನದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಯಾಕೆಂದರೆ ನೊಂದವರಿಗೆ, ಬೆಂದವರಿಗೆ ಕಣ್ಣೀರು ಒರೆಸದ ಕೈಗಳು ವ್ಯರ್ಥ ಅಲ್ಲ. ಅಂಥವರಿಗೆ ಒಂದು ಸ್ವಲ್ಪಷ್ಟಾದರೂ ನಮ್ಮ ಸೇವೆ ಬೇಕು. ನಾನು ಅದಕ್ಕೆ ಯಾರಾದರೂ ನನಗೆ ಸನ್ಮಾನ ಅಂತ ಕರೆದಾಗ ನಾ ಏನು ಹೇಳ್ತೀನಿ ಗೊತ್ತೇನ್ರಿ? ನನಗೆ ಸನ್ಮಾನ ಮಾಡಬೇಡ್ರಿ, ನನ್ನಿಂದ ಸೇವಾ ತಗೊಳ್ರಿ ಅಂತ ಹೇಳ್ತೀನಿ. ಆ ಒಂದು ಸೇವಾಭಾವ ನಮ್ಮ ಮೈತ್ರೇಯಿ ಟ್ರಸ್ಟಿನ ಪ್ರಮುಖ ಒಂದು ಆಶಯವಾಗಿದೆ ಅನ್ನೋದನ್ನು ನಿಮ್ಮ ಜೊತೆಗೆ ಹೇಳಲಿಕ್ಕೆ ಇಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮ ಸನಾತನವಾದ ಜ್ಞಾನ ಭಂಡಾರದ ಭಾರತೀಯರು ನಾವು ಜ್ಞಾನದ ಆರಾಧಕರು, ತಪೋಧನರು ನಾವು, ಜ್ಞಾನಧನರು ನಾವು. ನಮಗೆ ಯಾವ ಸಂಪತ್ತು ಬೇಕು ಅಂದರೆ ಇವು ಬೇಕು, ಜ್ಞಾನ ಸಂಪತ್ತು, ತಪೋ ಸಂಪತ್ತು. ಈ ನಮ್ಮ ವೈದಿಕ ಜ್ಞಾನ ವಾಗ್ಮಯ ನಿಮಗೆಲ್ಲ ಗೊತ್ತಿರುವಂತೆ ವೇದಗಳಿಂದ, ಉಪನಿಷತ್ತುಗಳಿಂದ, ಭಗವದ್ಗೀತಾದಿ ತ್ರಯಿಗಳಿಂದ, ಬ್ರಹ್ಮಸೂತ್ರಾದಿ ಭಾಷೆಗಳಿಂದ, ಸ್ತೋತ್ರ ರೂಪಗಳಿಂದ, ಕವಚ ರೂಪಗಳಿಂದ, ಅನೇಕ ರೂಪಗಳಿಂದ ಈ ಜ್ಞಾನ ಭಂಡಾರದ ಪ್ರಕಾರಗಳು ಅನಂತ ಅನಂತ ಅನಂತ. ಈಗ ನೀವು ನಾನು ಎಲ್ಲರೂ ಸೇರಿ ಹರಿದಾಸ ಸಾಹಿತ್ಯದಲ್ಲಿ ನೂತನವಾದಂತಹ ಯಾವುದೇ ಒಂದು ರಚನೆಗೆ, ಸೃಜನಶೀಲತೆಗೆ ಮನಸ್ಸು ಮಾಡಿದ್ವಿ ಅಂದರೆ ಅದು ಬರೀ ನೂತನವಲ್ಲ. ಇವತ್ತು ನೀವು ನಾವು ಏನಾದ್ರು ರಚನೆ ಮಾಡಿದರೆ ಅದು ನಿತ್ಯ ನೂತನ ಅನ್ನುವುದನ್ನು ನಾವಿಲ್ಲಿ ನಿಮ್ಮ ನಿಮ್ಮ ಜೊತೆಗೆ ಹಂಚಿಕೊಳ್ಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಎಲ್ಲ ಜ್ಞಾನ ಭಂಡಾರದ ಸಾರ ಸ್ವರೂಪ
ಆಗೈತೆ, ಏಳು ನಿಮಿಷ ಐತೆ. ಅಲ್ಲ, ಟೈಮ್ ನೋಡಿಲ್ಲ.
ಆಹಾ ಆ ಸಾರ ಸ್ವರೂಪ ನಮ್ಮ ಕನ್ನಡ ಭಾಷೆಯ ದಾಸ ಸಾಹಿತ್ಯ. ದಾಸ ಸಾಹಿತ್ಯ ಅಂದಾಗ ಅದು ವೇದ ವೃಕ್ಷ, ವೇದದ್ರುಮದ ಅಮೃತ ಫಲನೇ ದಾಸ ಸಾಹಿತ್ಯ ಅನ್ನೋದಾಗಿ ನಿಮ್ಮ ಜೊತೆಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ದಾಸ ಸಾಹಿತ್ಯ ಅಂದರೆ ಏನು ಅಂತ ಹೇಳ್ರಿ ಒಂದೇ ವಾಕ್ಯದಲ್ಲಿ ಅಂದರೆ ಏನು ಹೇಳೋದ್ರಿ? ಆ ದಾಸಕೂಟ, ದಾಸಪಂಥ ಅದೊಂದು ಭಕ್ತಿಯೋಗ, ಜ್ಞಾನಾನುಭವಿಗಳಿಂದ, ಸಾಧನಾನುಭವಿಗಳಿಂದ, ಭಕ್ತ ಕವಿಗಳಿಂದ ರಚಿತವಾದ ದಾಸ ಸಾಹಿತ್ಯ ಅದು ದರ್ಶನ ಸಾಹಿತ್ಯವೆನಿಸಿದೆ, ಪಾರಾಯಣ ಸಾಹಿತ್ಯವೆನಿಸಿದೆ, ಮೌಲ್ಯ ಸಂಸ್ಥಾಪಕ ಸಾಹಿತ್ಯ ಎನಿಸಿದೆ. ಸಮಾಜವನ್ನು ಸುಸ್ಥಿತಿಯಲ್ಲಿಡುವುದಕ್ಕೆ, ಸಮಾಧಾನಕರವಾಗಿ ಇಡುವುದಕ್ಕೆ, ಅಭಿವೃದ್ಧಿ ಮತ್ತು ವಿಕಾಸದತ್ತ ಒಯ್ಯುವುದಕ್ಕೆ ಅದೊಂದು ದಿವ್ಯ ಸಾಹಿತ್ಯ ಅಂತ ಅನಿಸ್ತಾ ಇದೆ. ಮಾನವನಿಗೆ ಮಾನವತ್ವವನ್ನು ನೀಡ್ತಾ ಇದೆ ಮತ್ತು ನಮ್ಮ ವ್ಯಕ್ತಿತ್ವದ ಅಸ್ಮಿತತೆಯನ್ನು, ಸಮಾಜ ಪ್ರಜ್ಞೆಯನ್ನು, ರಾಷ್ಟ್ರೀಯ ಪ್ರಜ್ಞೆಯನ್ನು, ಹೌದು ರಾಷ್ಟ್ರೀಯ ಪ್ರಜ್ಞೆಯನ್ನು, ಜಾಗತಿಕವಾದ ವಿಶ್ವ ಪ್ರಜ್ಞೆಯನ್ನು ಮತ್ತು ಪರಮಾತ್ಮನ ಚಿಂತನೆಯ ಹಿನ್ನೆಲೆಯಲ್ಲಿ ಮೂಡಿಸುವುದಾಗಿದೆ. ಅಂದರೆ ದಾಸ ಸಾಹಿತ್ಯವನ್ನು ಇವತ್ತು ದಾಸ ಸಾಹಿತ್ಯ ನಮ್ಮ ಉಸಿರು, ನಮ್ಮ ಧಮನಿ ಧಮನಿಗಳಲ್ಲಿ ಅದು ತುಂಬಿಕೊಂಡಿದೆ. ನಾವು ಇವತ್ತೇನಾದ್ರು ವಿಚಾರ ಮಾಡ್ತೀವಿ ಅಂದರೆ ಯಾವುದರ ಮೂಲಕ? ಬ್ಯಾಂಕಿನ ಹಣದ ಮೂಲಕ ಅಲ್ಲ, ದಾಸ ಸಾಹಿತ್ಯ ನಮಗೆ ಕೊಟ್ಟಂತಹ ಜ್ಞಾನದ ಮೂಲಕ. ನಮ್ಮ ಈ ದಾಸ ಸಾಹಿತ್ಯ ಅಮರವಾದ, ಅಕ್ಷಯವಾದ ಜ್ಯೋತಿರ್ಮಯ ಸ್ವರೂಪವನ್ನು ಹೊಂದಿದೆ. ನಾವು ಕನ್ನಡ ನೆಲದ ಬಾಂಧವರು, ಅರಿಯಲೇಬೇಕಾದದ್ದು. ಬೇರೆ ಏನಾದರೂ ತಿಳ್ಕೊಡ್ರಿ ಬಿಡ್ರಿ, ಅದು ಲೌಕಿಕ ಬದುಕಿಂದಾಗ್ತದೆ. ಆದರೆ ದಾಸ ಸಾಹಿತ್ಯ ನಮಗೆ ಅವಶ್ಯಕ, ಅದು ಅನಿ ಅದು ಅವಶ್ಯಕವಲ್ಲ, ಅದು ಅನಿವಾರ್ಯ. ನೀವು ಮೊದಲು ಇದು ತಿಳ್ಕೊಳ್ರಿ, ನಮ್ಮ ನೆಲದ ನಿಧಿ ಇದು. ಈ ಜ್ಞಾನ ಭಂಡಾರವನ್ನು ತಿಳ್ಕೊಂಡು ಆಮೇಲೆ ಉಳಿದದ್ದು ನಾವು ಏನು ಬೇಕಾದರೂ ಏನು ಮಾಡಬಹುದಾಗಿದೆ, ನಮ್ಮದನ್ನಾಗಿ ಮಾಡ್ಕೊಳ್ಬಹುದಾಗಿದೆ. ನಾವು ಕನ್ನಡ ನೆಲದ ಬಾಂಧವರು, ತಿಳಿಯಲೇಬೇಕಾದಂಥದ್ದು. ಶತಶತಮಾನಗಳಿಂದ ನಮ್ಮ ಪ್ರಾಚೀನ ಅರ್ವಾಚೀನ ಕಾಲದಿಂದ ಮೊದಲ್ಗೊಂಡು ಇಂದಿನವರೆಗೂ ಎಲ್ಲೂ ನಿಲ್ಲದೆ ಹರಿಗಡೆಯದೆ ಸಾಗುತ್ತಿರುವ ಅಚ್ಛಿನ್ನ ಭಕ್ತ ಮನೋಧರ್ಮ ನಮಗೆ ಸಂಸ್ಕಾರಯುತ ಜೀವನ ಶೈಲಿಯನ್ನು ರೂಪಿಸಿಕೊಟ್ಟಿದೆ. ಮೈತ್ರೇಯಿ ಕನ್ನಡ ಮಹಿಳಾ ಹರಿದಾಸ ಟ್ರಸ್ಟಿನ ಎಲ್ಲ ಸಹೋದರಿಯರಲ್ಲಿ ನನ್ನ ಹೃದಯಪೂರ್ವಕ ನಿವೇದನೆ ಏನೆಂದರೆ, ನಮ್ಮೆಲ್ಲ ಮಹಿಳಾ ಹರಿದಾಸ ಮಣಿಗಳು ರಚಿಸಿದ ದಾಸ ಸಾಹಿತ್ಯ, ಅವರ ಜೀವನದ ಸಂದೇಶ, ಅವರು ಸಾರಿದ ತತ್ವ, ಅವರ ಲೋಕೋದ್ಧಾರದ ಕಾರ್ಯಗಳು, ಸಂಗೀತ, ಭಜನೆ, ಪ್ರವಚನ, ರೂಪಕ ಮುಂತಾದ ಶ್ರವ್ಯ ದೃಶ್ಯ ಜಾನಪದ ಬಂಧಗಳೆನಿಸಿದ ಕೋಲಾಟ, ನೃತ್ಯ, ಒಗಟು ಮುಂತಾದ ಹಲವು ಆಯಾಮಗಳ ಚರಿತ್ರೆಯನ್ನು, ಅಪ್ರಕಟಿತ ಪ್ರಕಟಿತ ಸಾಹಿತ್ಯದ ಸಂಗ್ರಹವನ್ನು, ಶುದ್ಧ ಪಾಠದ ಸಂಪಾದನೆಯನ್ನು ಆಸಕ್ತರಿಗೆ ತಲುಪಿಸುವ, ಅಲ್ಲಿಂದ ಎಲ್ಲ ವರ್ಗದವರಿಗೆ, ಬ ಕಿಶೋರರಿಗೆ, ಆಮೇಲೆ ಸ್ವಲ್ಪ ದೊಡ್ಡವರಿಗೆ, ವಯಸ್ಸಾದವರಿಗೆ, ಹೀಗೆ ಆಯಾ ಹಂತದ ಮನಸ್ಸುಗಳಿಗೆ ತಲುಪಿಸುವಂತಹ ಒಂದು ಕಾರ್ಯಕ್ರಮವನ್ನು ನಾವು ಏನು ಮಾಡಬೇಕಾಗಿದೆ, ಸಂಘಟಿತರಾಗಿ ಕಾರ್ಯಪ್ರವೃತ್ತರು ಆಗಬೇಕಾಗಿದೆ. ಈ ದಿಸೆಯಲ್ಲಿ ನಾವೆಲ್ಲರೂ ಮನಃಪೂರ್ವಕವಾಗಿ ಕೈ ಜೋಡಿಸೋಣ ಅಂತ ನಿಮ್ಮಲ್ಲಿ ನಾನು ಹೃದಯಪೂರ್ವಕವಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಹೊರ ರಾಜ್ಯಗಳಲ್ಲಿರುವ ಭಕ್ತ ಚೇತನಗಳನ್ನು ಗುರುತಿಸುವ ಕಾರ್ಯ ಮಾಡೋಣ, ಬೇರೆ ಭಾಷೆಗಳಿಗೆ ಅನುವಾದ ಮಾಡುವ ಕಾರ್ಯ ಕೈಗೊಳ್ಳೋಣ, ಸಂಗ್ರಹ, ಪರಿಷ್ಕಾರ, ಪ್ರಕಟಣೆ, ಶಿಬಿರಗಳ, ಕಾರ್ಯಾಗಾರಗಳ ಆಯೋಜನೆ ಮಾಡೋಣ. ದೇವರು ನಮಗೆ ನೀಡಿದ ಜ್ಞಾನ, ಇಚ್ಛಾ, ಕ್ರಿಯಾಶಕ್ತಿಗಳನ್ನು ಭಗವನ್ಮುಖಿಯಾಗಿ ಮತ್ತು ಮಾನವಮುಖಿಯಾಗಿ, ಸಮಾಜಮುಖಿಯಾಗಿ ಸೇವೆಯಲ್ಲಿ ತೊಡಗಿಸೋಣ ಅಂತ ಹೇಳ್ತಾ, ಈ ಗುರುಪೂರ್ಣಿಮೆಯ ಇವತ್ತಿನ ಈ ಮಹತ್ತರವಾದ ದಿನಗಳಲ್ಲಿ ನಮ್ಮ ನಿಮ್ಮೆಲ್ಲರಿಗೂ, ಸಮಸ್ತ ಕನ್ನಡಿಗರಿಗೂ, ಸಮಸ್ತ ಭಾರತೀಯರಿಗೂ, ಸಮಸ್ತ ವಸುಧೈಕ ಕುಟುಂಬಂ ಎನ್ನುವಂತೆ ವಿಶ್ವದ ಸಮಸ್ತರಿಗೂ ಜ್ಞಾನದ ಅಂಕುರ ಮೊದಲಾಗಲಿ, ಸಾರ್ಥಕತೆಯನ್ನು ಪಡೆಯೋಣ ಅಂತ ಹೇಳ್ತಾ ಇದ್ದೇನೆ. ಶ್ರೀ ಗುರು ಮಧ್ವೇಶಾರ್ಪಣ ಮಸ್ತು.